ಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬಲ್ಲಿದಾಸುರರ ಗೆಲಿದು ದ್ರೌಪದಿಯ ಕರವೆಡೆದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ. ಬಕಾಸುರನ ಸಂಹಾರವಾದ ನಂತರ, ಅಂದರೆ ಅಂದೇ ರಾತ್ರಿ ವೇದವ್ಯಾಸ ದೇವರು ಪಾಂಡವರು ಇದ್ದಲ್ಲಿಗೆ ಬರ್ತಾರೆ. ಬಂದು ಹೇಳ್ತಾರೆ, ಇನ್ನು ಇಲ್ಲಿಂದ ಹೊರಟು ಬಿಡ್ರಿ. ದುರ್ಯೋಧನ ಗುಪ್ತಚಾರರಿದ್ದಾರಲ್ಲ, ಅವರು ಬಕಾಸುರನ ವಧವನ್ನು ಕೇಳಿ ತಪ್ಪದೇ ಇಲ್ಲಿಗೆ ಬರ್ತಾರೆ. ನಿಮ್ಮ ಗುರುತು ಸತ್ಯಕ್ಕೆ ಸಿಗುವುದು ಬೇಡ. ಇನ್ನು 4 ದಿನಗಳ ನಂತರ ದ್ರೌಪದಿಯ ಸ್ವಯಂವರವಿದೆ. ಬ್ರಾಹ್ಮಣರ ವೇಷದಲ್ಲಿಯೇ ದ್ರೌಪದಿಯ ಸ್ವಯಂವರಕ್ಕೆ ಬನ್ನಿ, ಸ್ವಯಂವರಕ್ಕೆ ಹೋಗ್ರಿ. ದ್ರೌಪದಿಯು ನಿಮ್ಮಳಾಗುತ್ತಾಳೆ. ಅಲ್ಲಿಯವರೆಗೆ ನೀವು ಗುಪ್ತ ರೂಪದಲ್ಲಿರಬೇಕು. ಮುಂದೆ ಎಲ್ಲ ಒಳ್ಳೆಯದಾಗತ್ತೆ ಎಂದು ಆಶೀರ್ವಾದವನ್ನು ಕೊಟ್ಟು ಹೊರಡ್ತಾರೆ. ಬ್ರಾಹ್ಮಣ ಕುಟುಂಬಕ್ಕೆ ನೀವು ಬಹಳ ಆಶ್ರಯ ಕೊಟ್ಟು ಬಹಳ ಉಪಕಾರ ಮಾಡಿದಿರೆಂದು ಹೇಳಿ ನಿಮಗೂ ನಿಮ್ಮ ಕುಟುಂಬಕ್ಕೂ ಎಲ್ಲರಿಗೂ ಮಾಡಿದಿರಿ ಅಂತ ಹೇಳಿ ಅಲ್ಲಿಂದ ವೇದವ್ಯಾಸದೇವರು ಹೊರಡ್ತಾರೆ. ಅನೇಕ ಜನರು ದ್ರುಪದರಾಜನ ನಗರಕ್ಕೆ ದ್ರೌಪದಿಯ ಸ್ವಯಂವರಕ್ಕಾಗಿ ಹೊರಟಿರ್ತಾರೆ. ಇವರು ಅವರ ಜೊತೆಯಲ್ಲಿ ಪಾಂಡವರು ಹೊರಟಿದ್ದಾರೆ. ಮರುದಿನ ದ್ರುಪದರಾಜನ ನಗರವನ್ನು ಮುಟ್ಟಿದ್ದಾಯಿತು ಅಂಥೇಳಿ ರಾತ್ರಿ ಪ್ರಯಾಣ ಮಾಡ್ತಾರೆ. ಮಧ್ಯರಾತ್ರಿ ಒಂದು ಸರೋವರದ ಹತ್ತಿರ ಬಂದಾಗ ಒಬ್ಬ ಗಂಧರ್ವನು ಇವರನ್ನು ಅಡ್ಡ ತಡಿತಾನೆ. ಅವನು ಹೇಳ್ತಾನೆ, ರಾತ್ರಿ ಕಾಲ ನಾವು ಗಂಧರ್ವರು ಸಂಚಾರ ಮಾಡುವಂತಹ ಕಾಲ, ಆ ಕಾಲದಲ್ಲಿ ನೀವು ಅಡ್ಡಿ ಮಾಡಿದ್ದೀರಾಗಿ, ಆದ್ದರಿಂದಾಗಿ ನನ್ನ ಜೊತೆಗೆ ದ್ವಂದ್ವ ಯುದ್ಧ ಮಾಡಿರಿ, ಇಲ್ಲ ಇಲ್ಲ ಸಾಯಲಿಕ್ಕೆ ಸಿದ್ಧರಾಗ ಅಂತ ಹೇಳ್ತಾನೆ. ಆಗ ಅರ್ಜುನನಿಗೂ ಅವನಿಗೂ ಘೋರವಾದ ಯುದ್ಧವಾಗುತ್ತೆ. ಗಂಧರ್ವನ ಮೋಹನಾಸ್ತ್ರವನ್ನು ಬಿಟ್ಟು ಅದೃಶ್ಯನಾಗಿ ನಿಂತ್ಕೊಳ್ತಾನೆ.
ನಿಂತ್ಕೊಂಡು ಮಾಯಾವಿದ್ಯೆಯಿಂದ ಅರ್ಜುನನ ಪೀಡಿಸ್ತಾ ಇರ್ತಾರೆ, ಪೀಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಅರ್ಜುನನು ಅವನ ಮೇಲೆ ಅಗ್ನಿ ಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಅದರಿಂದ ಅವನು ಮೈ ಸುಟ್ಟು ಕರಕಲಾಗ್ತಾನೆ. ಕರಕಲಾಗಿ ಆನಂತರ ಅರ್ಜುನನಿಗೆ ಶರಣಾಗತನಾಗ್ತಾನೆ. ಶರಣಾಗತನಾಗಿ ಹೇಳ್ತಾನೆ, ನೀವು ಪಾಂಡವರೆಂದು ನನಗೆ ಗೊತ್ತಿರಲಿಲ್ಲ, ಕ್ಷಮಿಸ್ರಿ. ಅರ್ಜುನ, ನಿನ್ನ ಹೊರತು ಈ ರೀತಿಯಾಗಿ ನನ್ನನ್ನು ಬೇರೆ ಯಾರೂ ಸೋಲಿಸಲಿಕ್ಕೆ ಸಾಧ್ಯವಿಲ್ಲ. ನಿನ್ನ ಅಗ್ನ್ಯಸ್ತ್ರವನ್ನು ನನಗೆ ಉಪದೇಶ ಮಾಡು, ನಿನಗೆ ನಾನು ಮಾಯಾವಿದ್ಯೆಯನ್ನು ಉಪದೇಶ ಮಾಡ್ತೇನೆ, ಮತ್ತು ಮೋಹನಾಸ್ತ್ರವನ್ನು ಕಳಿಸಿಕೊಡ್ತೇನೆ ಅಂತ ಹೇಳ್ತಾರೆ. ಹೀಗೆ ಇಬ್ಬರು ಪರಸ್ಪರ ಹೊಸ ಅಸ್ತ್ರವನ್ನು ಕಲಿತಾರೆ. ಆಮೇಲೆ ಗಂಧರ್ವನು ನಿಮ್ಮ ಯಾತ್ರೆ ಸಫಲ ಆಗಲಿ ಅಂತ ಹೇಳಿ, ನಿಮ್ಮ ಕಾರ್ಯ ಸಫಲ ಆಗುವವರೆಗೂ ಯಾರೂ ನಿಮ್ಮನ್ನು ಗುರುತಿಸಲಾರರು ಎಂದು ಹೇಳಿ ಆ ಗಂಧರ್ವ ಹೊರಟು ಹೋಗ್ತಾನೆ. ದಾರಿಯಲ್ಲಿ ಐವರು ಮತ್ತು ಕುಂತಿ ಹೊರಟರೆ ಎಲ್ಲರೂ ಆಶ್ಚರ್ಯಚಕಿತರಾಗಿ ಇವರ ಕಡೆಗೆ ನೋಡ್ತಾ ಇದ್ರಂತೆ. ಈ ತೇಜಸ್ವಿಗಳು ಯಾರು? ಅವರ ಮಧ್ಯದಲ್ಲಿರುವ ಕಟ್ಟುಮಸ್ತಾದಂತಹ ಆ ಎತ್ತರ ವ್ಯಕ್ತಿ ಯಾರು? ಒಂದು ವೇಳೆ ಇವರು ಕ್ಷತ್ರಿಯರೇ ಆಗಿದ್ದರೆ ಈ ಎತ್ತರದ ವ್ಯಕ್ತಿಯ ಮೇಲೆ ದ್ರೌಪದಿ ಮಾಲೆ ಹಾಕ್ತಾಯಿದ್ರು ಎಂದೆಲ್ಲ ಮಾತಾಡ್ತಾ ಇದ್ರು. ಕ್ರಮವಾಗಿ ಹೀಗೆ 2 ದಿನಗಳಲ್ಲಿ ದ್ರುಪದರಾಜ ನಗರಕ್ಕೆ ಬಂದು ಮುಟ್ತಾರೆ. ಅಲ್ಲಂತೂ ಬಂದ ಅತಿಥಿಗಳಿಗೆಲ್ಲ ಊಟದ ವ್ಯವಸ್ಥೆ ಇರುವುದರಿಂದ ಭಿಕ್ಷೆ ಬೇಡುವ ಪ್ರಸಂಗ ಬರಲಿಲ್ಲ. ರಾತ್ರಿಯಲ್ಲಿ ವಾಸ ಮಾಡಲು ಇವರಿಗೊಂದು ಕುಂಬಾರನ ಮನೆ ಸಿಗತ್ತೆ. ಸ್ವಯಂವರ ಮುಗಿಯುವವರೆಗೂ ಕುಂಬಾರನು ಇವರಿಗೆ ಆಶ್ರಯವನ್ನು ಕೊಡ್ತಾನೆ. ಸ್ವಯಂವರದ ದಿನ ಪ್ರಾರಂಭವಾಗುತ್ತೆ. ದ್ರೌಪದಿಯ ಸ್ವಯಂವರಕ್ಕೆ ಎಲ್ಲ ದೇಶದ ರಾಜರು ಬಂದಿದ್ದಾರೆ. ದ್ರೌಪದಿ ಜಗದೇಕ ಸುಂದರಿ, ಅಯೋನಿಜಳು. ದ್ರುಪದ ರಾಜನು ದ್ರೋಣಾಚಾರ್ಯರು ತಮ್ಮ ಶಿಷ್ಯರಿಂದ ತನ್ನನ್ನು ಸೋಲಿಸಿ ಅಪಮಾನ ಮಾಡಿದ್ದನು ಮರೆಯಲಾಗಲಿಲ್ಲ. ಅದಕ್ಕಾಗಿ ದ್ರೋಣಾಚಾರ್ಯರನ್ನು ಕೊಲ್ಲಲು ಸಮರ್ಥನಾಗಿರುವಂಥ ಒಬ್ಬ ಮಗನನ್ನು ಪಡೆಯಬೇಕೆಂದು ಜಗತ್ಪ್ರಸಿದ್ಧ ಪುರೋಹಿತರಾದ ಯಾಜೋಪಯಾಜರ ಆಧ್ವರ್ಯದಲ್ಲಿ ಪುತ್ರಕಾಮೇಷ್ಟಿ ಯಜ್ಞವನ್ನು ಅದರ ಅಂಗವಾಗಿ ಅನೇಕ ಯಜ್ಞಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಹೋಮ ಮುಗಿಯುತ್ತಾ ಬಂತು. ಇನ್ನೇನು ಸಂಪಾತ ಆಜ್ಯವನ್ನು ಮಹಾರಾಣಿಗೆ ಕೊಡಬೇಕು, ಯಾವುದರಿಂದ ಆ ಪ್ರಸಾದ ರೂಪವಾದ ತುಪ್ಪವನ್ನು ತಿಂದು ಗರ್ಭಿಣಿಯಾಗಿ ಶ್ರೇಷ್ಠ ಮಕ್ಕಳನ್ನು ಪಡೆಯಬೇಕು. ಹೀಗಾಗಿ ಆಜ್ಯವನ್ನು ಸ್ವೀಕರಿಸಲು ದ್ರುಪದನ ಹೆಂಡತಿ ಬರಬೇಕಾಗಿತ್ತು.
ಅದಕ್ಕಾಗಿ ದ್ರುಪದನ ಹೆಂಡತಿಗೆ ಯಾಜೋಪಯಾಜರು ಬೇಗನೆ ಬರಲು ಹೇಳಿ ಕಳಿಸ್ತಾರೆ. ಆದರೆ ಅವಳು ಅಲಂಕಾರ ಮುಗಿದಿರಲಿಲ್ಲ ಅಂತ ಹೇಳಿ ಹೇಳ್ತಾಳೆ. ಹೀಗಾಗಿ ಒಂದು 15 ನಿಮಿಷ ಕಾಯಬೇಕು, ನಾನು ಅಲಂಕಾರ ಮುಗಿಸಿಕೊಂಡು ಬರ್ತೇನೆ ಎಂದು ಹೇಳಿ ಕಳಿಸ್ತಾಳೆ. ಯಜಮಾನ ಯಜಮಾನತಿಗಾಗಿ ಅವರ ಕೃಪೆಗಾಗಿ ದಾರಿ ಕಾಯುವ ಸಾಮಾನ್ಯ ಪುರೋಹಿತರು ಅವರಾಗಿರಲಿಲ್ಲ. ರಾಣಿ ಬರಲಿಲ್ಲ ಎಂದು ತಿಳಿದು ಹೋಮಕುಂಡದ ಮಧ್ಯದಿಂದ ಒಬ್ಬ ದಿವ್ಯ ಪುರುಷನು ಬಾಣ, ಬಿಲ್ಲು, ಖಡ್ಗಾದಿ ಆಯುಧಗಳಿಂದ ಸಹಿತನಾಗಿ ಯಜ್ಞಕುಂಡದಿಂದ ಹೊರಗೆ ಬರ್ತಾರೆ. ಆಗ ಎಲ್ಲ ಕಡೆಯಲ್ಲಿ ರಾತ್ರಿ ವಿಕಸಿನಿ ಕಮಲದ ಪರಿಮಳ ಹರಡುತ್ತೆ. ಎಲ್ಲರೂ ಆಶ್ಚರ್ಯಚಕಿತರಾಗಿ ಹೋಮಕುಂಡದ ಕಡೆ ನೋಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಪುರುಷನ ಹಿಂದೆ ಜಗದೇಕ ಸುಂದರಿಯಾದ ತಾವರೆಗಣ್ಣಿನ ನೀಲವಾದ ಕೇಶಪಾಶವುಳ್ಳ ಸಂಪಿಗೆ ಹೂವಿನ ಮೊಗ್ಗೆ ನಾಚಬೇಕು ಅಂತಹ ಎದ್ದು ಕಾಣುವ ಮೂಗುಳ್ಳ ಸ್ವಾಭಾವಿಕ ಕೆಂಪಾದ ತುಟಿಯುಳ್ಳ ಮುಗುಳು ನಗೆಯಿಂದ ವ್ಯಕ್ತವಾಗುವ ಸೂಜಿ ಮಲ್ಲಿಗೆಯಂತಹ ಸುಂದರವಾದ ಹಲ್ಲುಗಳುಳ್ಳಂತಹ ತುಂಬುಗಲ್ಲದ ಮಕರ ಕುಂಡಲಗಳಿಂದ ಸಹಿತವಾದ ತುಂಬು ಎದೆಯುಳ್ಳ ಸಿಂಹದಂತೆ ತೆಳುವಾದ ಕಟಿಯುಳ್ಳ ಸೊಂಟದಲ್ಲಿ ರತ್ನಖಚಿತವಾದ ಒಡ್ಯಾಣವನ್ನು ಧರಿಸಿದ ರಂಭೋರು ಎನಿಸಿದ ಸಿಂಹದಂತೆ ಗಂಭೀರವಾದ ನಡಿಗೆಯುಳ್ಳ ಬಣ್ಣ ಸಾಧು ಕಪ್ಪಾಗಿದ್ದರೂ ಶಾಲಿಗ್ರಾಮದಂತೆ ಹೊಳೆಯುತ್ತಿರುವ ದಿವ್ಯ ಸ್ತ್ರೀ ಎದ್ದು ಬರ್ತಾಳೆ. ಆಗ ಅವಳ ದೇಹದಿಂದ ಹೊರಸೂಸುತ್ತಿರುವ ರಾತ್ರಿ ವಿಕಾಸಿನಿ ಕಮಲ ಅಂದರೆ ನೀಲೋತ್ಪಲದ ಸುತ್ತಲೂ 12 ಮೈಲುಗಳವರೆಗೂ ಸುಗಂಧ ಬೀರುವಳಾಗಿ ಯಜ್ಞಕುಂಡದಿಂದ ಎದ್ದು ಬರ್ತಾಳೆ. ಯಜ್ಞಕುಂಡದಿಂದ ಅಭಿವ್ಯಕ್ತಳಾಗಿ ಬಂದುದರಿಂದ ಜನರು ಅವಳನ್ನು ಅಗ್ನಿಪುತ್ರಿ ಅಂತ ಕರೀತಾರೆ. ಕೆಲವರು ಯಜ್ಞಸೇನೆಗೆ ಜಯವಾಗಲಿ ಅಂತಾರೆ. ಕೆಲವರು ಇವಳು ದ್ರುಪದರಾಜನ ಮಗಳಾದ್ದರಿಂದ ಇವಳನ್ನು ದ್ರೌಪದಿ ಅಂತ ಕರೀತಾರೆ. ಅಷ್ಟರಲ್ಲಿ ದ್ರುಪದರಾಜನ ಹೆಂಡತಿ ಅಲಂಕೃತಳಾಗಿ ಯಜ್ಞಶಾಲೆಗೆ ಬರ್ತಾಳೆ. ಅವಳ ಎದುರಿನಲ್ಲಿಯೇ ಆಗ ಯಾಜೋಪಯಾಜರು ದ್ರುಪರಾಜನಿಗೆ, ಇದು ನೋಡು, ನೀನು ಬಯಸಿದ್ದ ಒಬ್ಬ ಮಗನನ್ನು ದೇವರು ನಿನ್ನ ಮಗನ ಜೊತೆಗೆ ಮಗಳನ್ನು ಬಹುಮಾನವಾಗಿ ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ಅವರಿಬ್ಬರನ್ನು ದ್ರುಪದರಾಜನಿಗೆ ಒಪ್ಪಿಸ್ತಾರವರು. ಆಗ ದ್ರುಪದರಾಜನ ಹೆಂಡತಿ ಯಾಜೋಪಯಾಜರ ಕಾಲಿಗೆ ಬಿದ್ದು ವಿಳಂಬವಾದುದಕ್ಕೆ ಕ್ಷಮಿಸಬೇಕು ಅಂತ ಹೇಳಿ ಬೇಡ್ಕೋತಾಳೆ.
ಯಜ್ಞಕುಂಡಿದ ಹುಟ್ಟಿದ ನನ್ನನ್ನು ಮತ್ತು ನನ್ನ ಪತಿಯನ್ನು ಅಪ್ಪ ಅಮ್ಮ ಎಂದೇ ಪ್ರೀತಿಸಲಿ, ನಮಗೂ ಬಾಲ ಸಂತಾನದ ಆಟ ಪಾಠಗಳ ಸೌಭಾಗ್ಯ ಸಿಗಲಿ ಅಂಥೇಳಿ ಬೇಡ್ಕೋತಾರೆ. ಯಾಜೋಪಯಾಜರು ಆಗ ತಥಾಸ್ತು ಅಂಥೇಳಿ ವರ ಕೊಡ್ತಾರೆ. ಉತ್ತಮ ಪರ್ಸನಾಲಿಟಿ ಯುಕ್ತನಾದ, ಅಂದರೆ ಅದ್ಭುತ ದೇಹಷ್ಟಿ ಯುಕ್ತನಾದ ಇವನು ಧೈರ್ಯವಂತನು ತೇಜಮಗನೇ ಆಗಲಿ ಎಂದು ಯಾಜೋಪಯಾಜರ ಅನುಮತಿಯನ್ನು ಪಡೆದುಕೊಂಡು ಆ ಹುಟ್ಟಿದ ಯುವಕ ಮಗುವಿಗೆ ದೃಷ್ಟದ್ಯುಮ್ನ ಅಂತ ಹೇಳಿ ಹೆಸರಿಡ್ತಾರೆ. ಅಭಿವ್ಯಕ್ತಳಾಗಿ ಬಂದ ಆ ಯುವತಿಯು ಶ್ರೀಕೃಷ್ಣ ಶ್ರೀಕೃಷ್ಣ ಎಂದು ಜಪ ಮಾಡ್ತಾ ಇದ್ದ. ಇವಳು ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯಳಾದ ಭಕ್ತಳಾಗಲಿ ಎಂದು ಮತ್ತು ಸಾಧು ಕಪ್ಪು ವರ್ಣದವಳಿದ್ದುದರಿಂದ ಅವಳಿಗೆ ಕೃಷ್ಣ ಅಂತ ಹೆಸರಿಡ್ತಾರೆ. ಇದು ದ್ರೌಪದಿಯ ಅಭಿವ್ಯಕ್ತಿಯ ಕಥೆ. ಇಂತಹ ದ್ರೌಪದಿಯ ಸ್ವಯಂವರ ಈಗ ನಡೆದಿದೆ. ಜಗದೇಕ ಸುಂದರಿಯಾದ ತನ್ನ ಮಗಳನ್ನು ತನಗೆ ಉಪಕಾರ ಮಾಡಿದ ಅರ್ಜುನನಿಗೆ ಕೊಡಬೇಕೆಂಬ ಇಚ್ಛೆಯನ್ನು ಇಟ್ಟುಕೊಂಡುದರಿಂದ ದ್ರುಪದ ರಾಜ ಈ ರೀತಿ ಇಚ್ಛೆ ಇಟ್ಟುಕೊಳ್ಳಲು ಆದ ಇನ್ನೊಂದು ಘಟನೆಯನ್ನು ನೆನಪು ಮಾಡಿಕೊಳ್ತಾನೆ. ಅಂದು ದ್ರೋಣಾಚಾರ್ಯರು ತಮ್ಮ ಶಿಷ್ಯರಿಗೆ ಎಲ್ಲ ಶಸ್ತ್ರಾಸ್ತ್ರ ಕಲಿಸಿ ವಿದ್ಯೆ ಮುಗಿದ ದಿನ ನನಗೆ ಗುರುದಕ್ಷಿಣೆಯನ್ನು ಕೊಡ್ರಿ ಅಂತ ಕೇಳ್ತಾರೆ. ಆಗ ಎಲ್ಲರೂ ಕೈ ಮೇಲೆ ಮಾಡಿದರು. ಆಗ ದ್ರೋಣಾಚಾರ್ಯ ಹೇಳ್ತಾರೆ, ಯಾರು ದ್ರುಪದ ರಾಜನನ್ನು ಸೋಲಿಸಿ ಅವನನ್ನು ಹೆಡೆಮುರಿ ಕಟ್ಟಿ ನನ್ನ ಪಾದಗಳಿಗೆ ಸಮರ್ಪಿಸುವನೋ ಅವನೇ ನನಗೆ ನಿಜವಾದ ಗುರುದಕ್ಷಿಣೆ ಕೊಟ್ಟವರು. ಅವರೇ ಯಾರು ಕೊಡ್ತಾರೋ ಅವರೇ ನಿಜವಾದ ಗುರುದಕ್ಷಿಣೆ ಕೊಟ್ಟವರು ಅಂತಾರೆ. ಆಗ ಎಲ್ಲರೂ ಉತ್ಸಾಹದಿಂದ ದ್ರುಪದರಾಜನ ಮೇಲೆ ಆಕ್ರಮಣ ಮಾಡಲು ಸಿದ್ಧರಾಗ್ತಾರೆ. ಭೀಮ ತನ್ನ ಅಣ್ಣ ತಮ್ಮಂದಿರನ್ನು ತಡೆದು ಹೇಳ್ತಾನೆ, ಮೊದಲು ಕೌರವರು ಹೋಗಿ, ಅವರು ಸೋತು ಬರ್ತಾರೆ, ಆಗ ನಾವು ಹೋಗಿ ದ್ರುಪದರಾಜನನ್ನು ತಂದು ಗುರುಗಳಿಗೆ ಒಪ್ಪಿಸೋಣ ಅಂತ ಹೇಳ್ತಾರೆ. ಈ ಕಡೆಯಲ್ಲಿ ದುರ್ಯೋಧನ, ದುಶ್ಯಾಸನ, ಕರ್ಣ, ಏಕಲವ್ಯ ಇವರೆಲ್ಲರ ಜೊತೆಗೆ ಕೌರವರು ದ್ರುಪದರಾಜನ ಕೋಟೆಯ ಮೇಲೆ ಆಕ್ರಮಣ ಮಾಡ್ತಾರೆ. ಆಕ್ರಮಣ ಮಾಡಿ ಹೆಬ್ಬಾಗಿಲನ್ನು ಮುರಿದು ದ್ರುಪದ ನಗರದಲ್ಲಿ ಪ್ರವೇಶ ಮಾಡ್ತಾರೆ. ಆಗ ಊರಿನ ಜನರೆಲ್ಲ ಈ ಕುಮಾರರ ಮೇಲೆ ಹಾರಿ ಒನಕೆ, ಕಲ್ಲಿನ ಗುಂಡು, ಬೀಸುಕಲ್ಲು, ರುಬ್ಗುಂಡು ಇವುಗಳ ಮಳೆಯನ್ನು ಕರೀತಾರೆ.
ಈ ಆಕಸ್ಮಿಕ ಆಕ್ರಮಣದಿಂದ ಕೌರವರು ಗಲಿಬಿಲಿಗೊಳ್ತಾರೆ. ಅಷ್ಟರಲ್ಲಿ ದ್ರುಪದನ ಸೈನಿಕ ಇವರ ಮೇಲೆ ಆಕ್ರಮಣ ಮಾಡಿ ಹೊಡೆದು ಓಡಿಸ್ತಾರೆ. ಏಕೆಂದರೆ ದ್ರುಪದ ರಾಜನಿಗೆ ನಗರದ ಸುತ್ತಲೂ 12 ಮೈಲುಗಳವರೆಗೂ ಯಾರೂ ಸೋಲಿಸುವುದು ಬೇಡ ಎಂದು ಬ್ರಹ್ಮದೇವರ ವರವಿತ್ತು. ಈಗ ಕರ್ಣ ದುರ್ಯೋಧನಾದಿಗಳು ಮಹಾಪರಾಕ್ರಮಿಗಳಾಗಿದ್ದರೂ ಸೋತು ಓಡಿ ಹೋಗ್ತಾರೆ. ದ್ರುಪದ ಸೈನ್ಯ ಹಾಗೂ ದ್ರುಪದ ರಾಜ ಅವರನ್ನು ಬೆನ್ನಟ್ಟುತ್ತಾ ಬಂದು 12 ಮೈಲು ಹೊರಗೆ ಬಂದ ಮೇಲೆ ಆ ದ್ರುಪದ ರಾಜನ ಸೈನ್ಯದ ಮೇಲೆ ಪಾಂಡವರು ಆಕ್ರಮಣ ಮಾಡ್ತಾರೆ. ಕೊನೆಗೆ ಭೀಮಸೇನನು ದ್ರುಪದ ರಾಜನ ರಥದಲ್ಲಿ ಜಿಗಿದು ದ್ರುಪದ ರಾಜನನ್ನು ಎರಡೂ ಕೈಯಿಂದ ಹಿಡಿದು ಆಕಾಶದ ಕಡೆಗೆ ಹಾಕಿ ಇನ್ನೇನು ಕೆಳಗೆ ಹಾಕಿ ಅವನ ತಲೆ ಒಡೆಯಬೇಕು ಅಂತ ಮಾಡುವ ಅನ್ನುವಾಗ ಅರ್ಜುನನು, ಅಣ್ಣ, ದ್ರುಪದ ರಾಜರು ಮಹಾಪರಾಕ್ರಮಿಗಳು, ನಮಗೆ ದ್ವೇಷಿಗಳಲ್ಲ, ನಮ್ಮ ಪಾಂಡುರಾಜನ ಮಿತ್ರರಾಗಿದ್ದಾರೆ ಅವರು, ಇವರನ್ನು ನಾವೇ ಕೊಲ್ಲಬೇಕು, ಗುರುಗಳಿಗೆ ಒಪ್ಪಿಸೋಣ, ಅಷ್ಟೇ ಸಾಕು ಎಂದನು. ಅರ್ಜುನನಿಂದಾಗಿ ತನ್ನ ಪ್ರಾಣ ಉಳಿಯಿತು ಎಂದು ದ್ರುಪದ ರಾಜನು ತನ್ನ ಮಗಳಾದ ದ್ರೌಪದಿಯನ್ನು ಅವನಿಗೇ ಕೊಡಬೇಕೆಂದು ಸಂಕಲ್ಪ ಮಾಡ್ತಾರೆ. ಆದರೆ ಅರಗಿನ ಮನೆಯಲ್ಲಿ ಪಾಂಡವರು ಮೃತರಾದರೆಂದು ಕೇಳಿ ಬಹಳ ದುಃಖಪಟ್ಟಿದ್ದ. ಈಗ ಅವರು ಜೀವಿತರಿದ್ದರೆ ಈ ಸ್ವಯಂವರ ಸಮಯದಲ್ಲಿ ಬರಲಿ ಎಂದು ಆಶೆಯಿಂದ ಅರ್ಜುನನಿಗೆ ಮಾತ್ರ ಸಾಧ್ಯವಾದ ಗರಗರಗ ತಿರುಗುವ ಮೀನಿನ ಕಣ್ಣಿಗೆ ಕೆಳಗಿನ ಕುದಿಯುವ ನೀರಿನಲ್ಲಿ ನೋಡಿ ಬಾಣ ಹೊಡೆಯಬೇಕು ಎಂಬ ಕಠಿಣ ಪರೀಕ್ಷೆ ಇಟ್ಟಿದ್ದ. ಅಂದು ಸ್ವಯಂವರ ಕಾರ್ಯಕಲಾಪಗಳು ಪ್ರಾರಂಭವಾದವು. ಆಗ ದೃಷ್ಟದ್ಯುಮ್ನನು ತನ್ನ ತಂಗಿಯಾದ ದ್ರೌಪದಿಯನ್ನು ವರಮಾಲೆಯ ಸಹಿತವಾಗಿ ವೇದಿಕೆ ಮೇಲೆ ಕರ್ಕೊಂಡು ಬರ್ತಾನೆ ಮತ್ತು ಗಂಭೀರ ಸ್ವರದಲ್ಲಿ ಹೇಳ್ತಾನೆ, ನನ್ನ ತಂಗಿ ಜಗದೇಕ ಸುಂದರಿ, ಬಿಲ್ಲು ವಿದ್ಯೆಯಲ್ಲಿ ಜಗದೇಕ ವೀರರಾದ ವ್ಯಕ್ತಿಯೇ ನನ್ನ ತಂಗಿಯಲ್ಲಿ ವರಿಸಲು ಯೋಗ್ಯರಾದವರು. ಮೇಲೆ ಗರಗರ ತಿರುಗುವ ಆ ಮತ್ಸ್ಯಯಂತ್ರವಿದೆ, ಕೆಳಗೆ ನೀರು ಕತಕತ ಕುದಿಯುತ್ತಾ ಇದೆ. ಆ ಕುದಿಯುವ ನೀರಿನಲ್ಲಿ ಮೀನನ್ನು ನೋಡಿ 5 ಬಾಣಗಳಲ್ಲಿ ಒಂದು ಬಾಣವನ್ನಾದರೂ ಅದರ ಬಲಗಣ್ಣಿಗೆ ಸರಿಯಾಗಿ ಹೊಡೆದರೆ ಅವರಿಗೆ ದ್ರೌಪದಿ ವರಮಾಲೆ ಹಾಕುವಳು ಅಂತ ಹೇಳ್ತಾರೆ. ಹಾಕಿ ಅವರ ಹೆಂಡತಿ ಆಗ್ತಾಳೆ. ಯಾರಾದರೂ ಅಪಹರಣ ಮಾಡುವ ದುಸ್ಸಾಹಸ ಮಾಡಿದರೆ ಅವರಿಗೆ ನಮ್ಮ ಸೈನ್ಯ ಹಾಗೂ ಶ್ರೀಕೃಷ್ಣ ಬಲರಾಮ ಸಹಿತವಾದ ಯಾದವ ಸೈನ್ಯ ಬುದ್ಧಿಯನ್ನು ಕಲಿಸ್ತದೆ ಅಂತ ಹೇಳ್ತಾರೆ.
ಆಗ ಅನೇಕ ರಾಜರ ಮಧ್ಯದಲ್ಲಿ ಗುಜು ಗುಜು ಮಾತುಕತೆ ಪ್ರಾರಂಭ ಆಗುತ್ತೆ. ಆ ಸ್ವಯಂವರಕ್ಕೆ ಶಿಶುಪಾಲ, ದಂತವಕ್ರ, ಜರಾಸಂಧ, ಬ್ರಹ್ಮದತ್ತ, ಕರುಷಾಧಿಪತಿ, ದುರ್ಯೋಧನ, ದುಶ್ಯಾಸನ, ಕರ್ಣ, ಚೋಲ, ಪಾಂಡ್ಯ, ವಿರಾಟ ಮೊದಲಾದ ಸಂಪೂರ್ಣ ಭಾರತ ವೀರರು ಬಂದಿದ್ದರು. ಜರಾಸಂಧ ಬಂದು ಯಂತ್ರ ಭೇದಿಸುತ್ತೇನೆಂದು 5 ಬಾಣ ಬಿಟ್ಟ. ಒಂದು ಬಾಣವು ಮೇನಿಗೆ ತಾಕಲಿಲ್ಲ. ಅಪಮಾನಿತನಾಗಿ ಸಿಟ್ಟು ಬಂದಿದ್ದರು ಕೃಷ್ಣನ ಕಡೆ ನೋಡಿ ದ್ರೌಪದಿಯ ಅಪಹರಣಕ್ಕೆ ಪ್ರಯತ್ನ ಮಾಡಿದರೆ ಇಲ್ಲಿಯೇ ಕೃಷ್ಣ ಬಲರಾಮನನ್ನು ಕೊಂದು ಹಾಕ್ತಾರೆ ಎಂದು ಕೆಳಮುಖ ಮಾಡಿ ತನ್ನ ಊರಿಗೆ ಹೊರಟು ಹೋಗ್ತಾರೆ. ಜರಾಸಂಧನಿಗೆ ಈ ಕೆಲಸ ಆಗಲಿಲ್ಲ ಅಂದ ಮೇಲೆ ನಮಗೇನಾಗುತ್ತದೆ ಎಂದು ನೂರಾರು ವೀರರು ಆ ಬಿಲ್ಲಿನ ಹತ್ತಿರವೇ ಬರಲಿಲ್ಲ. ಕೆಲವರು ಬಿಲ್ಲನ್ನು ಎತ್ತಲಾರದೆ ಹಿಂತಿರುಗಿದ್ದಾರೆ. ಕೆಲವರಿಗೆ ಬಿಲ್ಲಿಗೆ ಜಾ ಎಂದರೆ ಹಗ್ಗವನ್ನು ಕಟ್ಟಲು ಅಸಮರ್ಥರಾಗ್ತಾರೆ. ಶಿಶುಪಾಲ, ದಂತವಕ್ರ, ಏಕಲವ್ಯ, ಕರುಷಾಧಿಪತಿ ಇನ್ನೂ ಅನೇಕರು ಅಸಮರ್ಥರಾಗಿ ತಿರುಗಿ ಹೊರಟು ಹೋಗ್ತಾರೆ. ಇವರೆಲ್ಲರೂ ಅಸಮರ್ಥರಾಗಿ ತಿರುಗಿ ಹೋಗುತ್ತಿರುವಾಗ ಕೃಷ್ಣನು ಬಲರಾಮನಿಗೆ ಬ್ರಾಹ್ಮಣರ ಮಧ್ಯದಲ್ಲಿ ಕುಳಿತ ಪಾಂಡವರನ್ನು ಕಣ್ಣು ಸನ್ನೆಯಿಂದ ತೋರಿಸಿ, ಅಣ್ಣ, ಇವರು ಯಾರು ಗುರುತಿಸ್ತೀಯಾ ಎಂದನು. ಬಲರಾಮನ ಏಕದೃಷ್ಟಿಯಿಂದ ಅವರ ನೋಡಿ, ಕೃಷ್ಣ, ಆ ಧಡೂತಿ ವ್ಯಕ್ತಿ ಭೀಮನಲ್ಲೇನೋ, ಅವನ ಬದಿಯಲ್ಲಿ ಅರ್ಜುನ ಅಲ್ವೇನೋ, ಹಾಗಾದರೆ ಅವರ ಜೊತೆಯಲ್ಲಿ ಆ ಮೂವರು ನಕುಲ, ಸಹದೇವ, ಧರ್ಮರಾಜ ಇರಬೇಕು. ಓಹೋ, ಪಾಂಡವರು ಜೀವಿತರಾಗಿದ್ದಾರೆಯೇ? ಕೃಷ್ಣ ನೀನು ನಂಗೆ ಯಾಕೆ ಹೇಳಲಿಲ್ಲ ಅಂತ ಹೇಳ್ತಾರೆ. ಅಣ್ಣ, ಪಾಂಡವರು ಅಪಮೃತ್ಯುಗೆ ಒಳಗಾಗುವ ಸಾಮಾನ್ಯ ವ್ಯಕ್ತಿಗಳಲ್ಲ. ಆದುದರಿಂದ ಎಲ್ಲೋ ಗುಪ್ತವಾಗಿ ಇದ್ದೇ ಇದ್ದಾರೆ ಎಂದು ನನ್ನ ನಿಶ್ಚಯವಾಗಿತ್ತು. ಅದಕ್ಕೋಸ್ಕರವೇ ಯಾರೂ ಭೇದಿಸಲಾರದ ಅರ್ಜುನನು ಮಾತ್ರ ಭೇದಿಸುವ ಈ ಮತ್ಸ್ಯಯಂತ್ರವನ್ನು ಕಟ್ಟಲು ದ್ರುಪದನಿಗೆ ನಾನೇ ಸೂಚನೆ ಮಾಡಿದ್ದೇನೆ ಅಂತ ಹೇಳ್ತಾನೆ. ಅಣ್ಣ, ಇನ್ನು ಮುಂದೆ ನೋಡು ಏನಾಗುತ್ತೆ ಅನ್ನೋದನ್ನು ಹೇಳ್ತೇನೆ ಅಂತ ಹೇಳಿ ಆ ಮುಂದಿನ ಘಟನೆಯನ್ನು ಏನಾಗ್ತದೆ ಅಂತ ಬಲರಾಮನಿಗೆ ಹೇಳ್ತಾನೆ. ನೋಡೋಣ ಏನಾಗುತ್ತೆ ನೋಡು, ಆ ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ನಾಳೆ ದಿವಸ ನೋಡೋಣ ಅಂತ. ನೋಡಿರಿ, ಎಷ್ಟು ಸುಂದರವಾಗಿ ಎರಡೇ ಎರಡು ಲೈನಿನ ಪದ್ಯದಲ್ಲಿ ಬಲ್ಲಿದಾಸುರರ ಗೆಲಿದು ದ್ರೌಪದಿಯ ಕರವಿಡಿದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ ಅಂಥೇಳಿ ಇಲ್ಲಿ ಹೇಳ್ತಾರೆ. ಭೀಮಸೇನನ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಅದನ್ನು ಇಷ್ಟು ಸುಂದರವಾಗಿ ಮಹಾಭಾರತದಲ್ಲಿ ಬಂದಿರುವಂಥದ್ದನ್ನು ಶ್ರೀಪಾದರಾಜರು ಹೇಳಿದ್ದಾರೆ. ಇನ್ನು ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.